ಗೆಳೆಯನ ಜೊತೆ ಹೋದವಳು ಶವವಾಗಿ ಪತ್ತೆ. ಅಷ್ಟಕ್ಕೂ ಗೆಳತಿಯ ಮನೆಯಲ್ಲಿ ಆಗಿದ್ದೇನು?
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ.
ಈ ಫೋಟೋದಲ್ಲಿ ಕಾಣಿಸ್ತಾ ಇರುವ ಹುಡುಗಿ ಹೆಸರು ದೇವಿಶ್ರೀ. 21 ವರ್ಷದ ಮುದ್ದಾದ ಹೆಣ್ಮಗಳು ಮೂಲತಃ ಆಂಧ್ರದ ಅನ್ನಮಯ್ಯ ಜಿಲ್ಲೆಯ ಬೆಕ್ಕಿವರಂಪಲ್ಲಿ ಗ್ರಾಮದವಳು. ರೆಡ್ಡಪ್ಪ ಜಗದಂಬ ದಂಪತಿಯ ಕೊನೆ ಮಗಳಾಗಿರುವ ದೇವಿಶ್ರೀ ನೂರಾರು ಕನಸೊತ್ತು ಬೆಂಗಳೂರಿಗೆ ಓದೋಕ್ ಬಂದಿದ್ಲು. ನೆಲಮಂಗಲ ಸಮೀಪ ಪಿಜಿಯಲ್ಲಿ ವಾಸ ಆಗಿದ್ದ ಈಕೆ ಪ್ರತಿಷ್ಠಿತ ಕಾಲೇಜಿನಲ್ಲಿ ಬಿಬಿಎಂ ಓದ್ತಾ ಇದ್ಲು. ಆದ್ರೆ ನಿನ್ನೆ ಸ್ನೇಹಿತೆ ಮನೆಗೆ ಗೆಳೆಯನ ಜೊತೆ ಹೋದ ದೇವಿಶ್ರೀ ಬಂದಿದ್ದು ಮಾತ್ರ ಹೆಣವಾಗೆ. ನಿನ್ನೆ ದೇವಿಶ್ರೀ ತನ್ನ ಸ್ನೇಹಿತ ಪ್ರೇಮ್ ಫರ್ದೂನ್ ಜೊತೆ ತಮ್ಮನೆ ಹಳ್ಳಿಯಲ್ಲಿರುವ ಗೆಳತಿಯೊಬ್ಬಳ ರೂಮ್ಗೆ ಹೋಗಿದ್ಲು. ಆದ್ರೆ ಅಲ್ಲಿ ಏನಾಯ್ತೋ ಏನೋ ಗೊತ್ತಿಲ್ಲ, ಪ್ರೇಮ್ ವರ್ಧನ್ ಮಾತ್ರ ಕೆಲ ಹೊತ್ತಿನ ನಂತರ ರೂಮ್ನಿಂದ ಒಬ್ಬನೇ ಹೊರ ಬರ್ತಾನೆ. ತಮ್ಮ ಮಗಳಿಗೆ ಎಷ್ಟೇ ಕಾಲ್ ಮಾಡ್ತಾ ಇದ್ರು ಪಿಕ್ ಮಾಡಿರಲ್ಲ. ಇದರಿಂದ ಗಾಬರಿಗೊಂಡ ಪೋಷಕರು ದೇವಿಶ್ರೀ ಸಹೋದರನಿಗೂ ಹೇಳ್ತಾರೆ. ಕೂಡಲೇ ಆಕೆ ಸಹೋದರ ಪಿಜಿ ಬಳಿ ಬಂದು ವಿಚಾರಿಸಿದಾಗ ದೇವಿಶ್ರೀ ಸ್ನೇಹಿತೆಯ ರೂಮ್ಗೆ ಹೋಗಿದ್ದು ತಿಳಿಯುತ್ತೆ. ಸ್ನೇಹಿತೆಯ ರೂಮ್ಗೆ ಹೋಗಿ ನೋಡಿದಾಗ ದೇವಿಶ್ರೀ ಹೆಣವಾಗಿ ಬಿದ್ದಿದ್ಲು. ಇನ್ಸ್ಟಾಗ್ರಾಂ ಪರಿಚಯ ಆದವನೇ ಆದ್ನ ವಿಲನ್. ವಿಕ್ಟೋರಿಯಾ ಆಸ್ಪತ್ರೆ ಬಳಿ ಕುಟುಂಬಸ್ಥರ ಆಕ್ರಂದನ. ಏನೋ ದೇವಿಶ್ರೀಗೆ ಪ್ರೇಮ್ ವರ್ಧನ್ ಇನ್ಸ್ಟಾಗ್ರಾಂ ಮೂಲಕ ಪರಿಚಯ ಆಗಿದ್ದಂತೆ. ಬಳಿಕ ಅದ್ಯಾಕೋ ಪ್ರೀತಿಯಾಗಿದೆ. ನಿನ್ನೆ ದೇವಿಶ್ರೀಗೆ ಅದೇನು ಹೇಳ್ ಕರ್ಕೊಂಡು ಹೋದ್ನೋ, ಅಲ್ಲಿ ಏನಾಯ್ತೋ ಗೊತ್ತಿಲ್ಲ. ಆದ್ರೆ ದೇವಿಶ್ರೀ ಮಾತ್ರ ಕೊಲೆಯಾಗಿದ್ದಾಳೆ. ಇತ್ತ ಇದನ್ನ ಮಾಡಿರೋದು ಪ್ರೇಮ್ ವರ್ಧನ್ ಅಂತ ಕುಟುಂಬಸ್ಥರು ಆರೋಪಿಸುತ್ತಿದ್ದಾರೆ.
ಅದು ಇನ್ಸಿಡೆಂಟ್ ಏನಾಗಿದೆ ಅನ್ನೋದು ಕೂಡ ಇನ್ನೂ ಗೊತ್ತಾಗ್ತಾ ಇಲ್ಲ. ಆದರೆ ಫ್ರೆಂಡ್ ರೂಮ್ಗೆ ಅಂತ ಹೋಗಿರೋದು. ಆ ಫ್ರೆಂಡ್ ರೂಮಲ್ಲಿ ಏನೋ ಮತ್ತೆ ನಾನು ಆಚೆ ಕಡೆ ಹೋಗ್ಬಿಟ್ಟು ಬರಬೇಕು, ಬೀಗ ಅಲ್ಲಿ ಇಕ್ಕಿದ್ದು ನೋಡಿ ಅಂತ ಹೇಳಿದ್ರಂತೆ. ಈಗ ನೋಡಿದ್ದಾರಂತೆ. ನಿನ್ನೆ 12 ಗಂಟೆವರೆಗೂ ಅವ್ರ ತಂದೆನ ಮಾತಾಡಿದ್ದಾರೆ, ಆ ಮಗು ಫೋನಲ್ಲಿ ಮಾತಾಡಿದ್ದಾರೆ. ಮತ್ತು ನಾನು ಹೋಮ್ವರ್ಕ್ ಬರೀತಾ ಇದ್ದೀನಿ, ಒಂದೊಂದು ಅರ್ಧ ಗಂಟೆ ಬಿಟ್ಕೊಂಡು ನಿಮ್ಮನ್ನು ಫೋನ್ ಮಾಡ್ತೀನಿ ಅಂತ ಹೇಳಿದ್ರಂತೆ. ಅಷ್ಟರೊಳಗೆ ನಮಗೇನು ಗೊತ್ತಿಲ್ಲ. ನೈಟ್ ಮಾತ್ರ 11:30ಗೆ ಏನೋ ವಿಚಾರ ಗೊತ್ತಿರೋದು, ಮಗು ವಿಚಾರ ಏನು ಈ ರೀತಿ ಡೆತ್ ಆಗಿದ್ದಾರೆ ಅಂತ ಹೇಳಿ ಆ ಮನೆಯವರು, ಪಕ್ಕದ ಮನೆಯವರು ಏನೋ ನೋಡ್ಕೊಂಡು ಹೇಳಿರೋದು. ಅಲ್ಲಿವರೆಗೂ ನಮ್ಗೆ ಗೊತ್ತಿಲ್ಲ. ಮತ್ತು 3 ಗಂಟೆಗೆ ಇಲ್ಲಿ ಡೆಡ್ ಬಾಡಿನ ಇಲ್ಲಿಗೆ ಸೇರಿಸಿದ್ದಾರೆ. ಈ ಪ್ರೇಮವರ್ಧನ್ ಅನ್ನುವ ವ್ಯಕ್ತಿ ಬಗ್ಗೆನೂ ಹೇಳಿದ್ದಾರಂತೆ. ಹೇಳಿದರೂ ಕೂಡ ಅವರು ಮ್ಯಾನೇಜ್ಮೆಂಟ್ ಅವರು ಏನು ತಿಳ್ಕೊಂಡು.
ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ದೇವಿಶ್ರೀ ಮರಣೋತ್ತರ ಪರೀಕ್ಷೆ ನಡೆಯಿತು. ಈ ವೇಳೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇತ್ತ ಮದ್ದನಾಯಕನಹಳ್ಳಿ ಪೊಲೀಸರು ಕೇಸ್ ದಾಖಲಿಸಿದ್ದು ಪರಾರಿಯಾಗಿರೋ ಪ್ರೇಮ್ ವರ್ಧನ್ಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ. ಪ್ರೇಮ್ ವರ್ಧನ್ ಸಿಕ್ಕ ಬಳಿಕ ಅಷ್ಟೇ ಏನಾಯಿತು ಅನ್ನೋದು ಗೊತ್ತಾಗಲಿದೆ. Prashanth Kenganahalli, News 81 Kannada, Dasarahalli.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ 2026-27ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಎಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9606626456, 9743176627, 7829814447.